ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಮತ್ತೆ ಶುರು ಆಯ್ತಾ ಈ ಒಂದು ರಗಳೆ? ಯಾಕ ಸುಮ್ಮನೆ ಕೂತಿದ್ಯಾ? ಏನಿಲ್ಲ. ಏನೋ ಬೇಜಾರು. ಯಾರಾದ್ರೂ ಏನಾದ್ರು ಅಂದ್ರ ನೀನೇ ಹೋಗೋ. ಚೆನ್ನಾಗಿ ಹೇಳ್ದಲ್ಲ ಗುರು, ನೀನ್ ಬರ್ದೆ ನಾನು ಹೆಂಗ್ ಹೋಗ್ಲಿ? ಹಾ, ನೀನಿದ್ರೆ ತಾನೇ ನಾನು ಹೋಗೋದು ಮುಂದೆ. ಯಾಕಣ, ಬೇರೆಯವ್ರು ಯಾರಾದ್ರೂ ಅವಮಾನ ಮಾಡಿದ್ರೆ ತಡ್ಕೋಬಹುದು, ಇನ್ನಾದ್ರೂ ಅಂದ್ರೆ ಅದನ್ನು ತಡ್ಕೋಬಹುದು. ನಮ್ಮವರೇ ನಮ್ಗೆ ನಿನ್ ಕೈಯಿಂದ ಆಗಲ್ಲ, ಏನು ನಿನ್ ಕೈ ನೀಗದೇ ಇಲ್ಲ ಅಂತ ಚುಚ್ಚಿ ಮಾತಾಡ್ಬಿಟ್ರೆ ತಡ್ಕೊಳಕ್ ಆಗಲ್ಲ ಕಣ. ಅಪ್ಪ ಗುರುವೇ, ಚಿಕ್ಕ ವಯಸ್ಸಿಂದ ನಿನ್ ಜೊತೆನೇ ಇದ್ದೀನಿ, ನೀನ್ ನೋಡ್ಕೊಂಡೇ ಬಂದಿದ್ದೀನಿ. ನೀನ್ ಇದೊಂದು ರಗಳೆ ನನಗೆ.
ನಾನು ಬರಲ್ಲ, ನೀನೇ ಹೋಗ.
ನಿನಗೆ ಕರೆಕ್ಟಾಗಿ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊ. ನೀನು ಹತ್ರೆ ಬೇಜಾರು ಪಟ್ಕೊಂಡ್ರೆ, ಹೊಟ್ಟೆ ಹಸ್ತಿದ್ರೆ ಇಲ್ಲಿ ಯಾರು ನೋಡಲ್ಲ, ಇಲ್ಲಿ ಯಾರು ಕೇಳೋದು ಇಲ್ಲ. ಅರ್ಥ ಆಯ್ತಾ? ಕೊರಗ್ತೀಯ, ಅಳ್ತೀಯ, ಹೊರಗಡೆ ಚೆನ್ನಾಗಿರ್ತೀಯ, ಇಲ್ಲಿ ಬಂದು ಹಿಂಗ್ ಗೋಳಾಡ್ತೀಯ.
ಏಯ್ ಏಯ್.
ಬೂಟಿ ನೋಡ್ಬೇಕು ನೀನ್. ಏ ಸಾರಿ, ನನಗೆ ನಾನೇ ಬೈಕೊಂಡಂಗೆ ಆಗುತ್ತಲ್ಲ, ಸಾರಿ ಸಾರಿ. ಅರ್ಥ ಮಾಡ್ಕೋ, ಇಲ್ಲಿ ಎಲ್ಲಾರು ಬರೋದು ಅವಶ್ಯಕತೆಗೆ ಮಾತ್ರ, ಅರ್ಥ ಆಯ್ತಾ? ನಾವು ಅವ್ರ ಅವಶ್ಯಕತೆನ ಪೂರ್ತಿ ಮಾಡಿಲ್ಲ ಅಂತಂದ್ರೆ ಯಾರು ನಿನ್ ಜೊತೆ ಇರಲ್ಲ. ಆ ನೀನ್ ಡಲ್ ಆಗ್ಬಿಟ್ರೆ ನಾನು ಹೆಂಗಯ್ಯ ಮುಂದೆ ಹೋಗ್ಲಿ? ನನಗೆ ಸಾವಿರಾರು ಕನ್ಸುಗಳಿದೆ. ಆ ಬರೀ ಇದೇ ಆಯ್ತು ನಿಂದು. ಇವಾಗ ಬರ್ತೀಯೋ ಇಲ್ವೋ? ಆ ಬರೀ ಹೆಣ್ಮಕ್ಳ ತರ ಅಳ್ಕೊಂಡು ಕೂತ್ಕೋತಾನೆ. ಸರಿ ಬಾ, ನಗ ಬಾ. ನನ್ನ ಮಗನ ಆಚೆ ಬಿಡ್ಲೇಬಾರ್ದು. Irritation irritation. ಜೊತೆ ಇರಷ್ಟೇ, ನಾನ್ ಗೆದ್ದು ತೋರಿಸ್ತೀನಿ.